ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಕಲ್ಲೂರಿನ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘದಲ್ಲಿ ಯೂರಿಯಾ ಗೊಬ್ಬರ 79 ಟನ್ ಅವ್ಯವಹಾರ ಆಗಿದೆ ಎಂದು ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನಾ ರೈತ ಸಂಘ ಹಾಗೂ ಹಸಿರು ಸೇನೆ ಯುವ ರಾಜ್ಯಾಧ್ಯಕ್ಷ ಸಾಜಿದ್ ಹುಸೇನ್ ಆರೋಪಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ 19/6/2025ರಂದು 18 ಟನ್, ದಿನಾಂಕ 24/6/2025ರಂದು 36 ಟನ್ ಹಾಗೂ ದಿನಾಂಕ 4/7/2025ರಂದು 25 ಟನ್, ಒಟ್ಟು 79 ಟನ್ ನಿಮ್ಮ ಕಲ್ಲೂರಿಗೆ ಕಳಿಸಿರುತ್ತೇವೆ ಎಂದು RAPMC ರಾಯಚೂರು ಇವರು ಮಾಹಿತಿ ನೀಡಿದ್ದಾರೆ. ಕಲ್ಲೂರು ಗೋದಾಮಿಗೆ ಒಂದು ಚೀಲ ಗೊಬ್ಬರ ಸಹ ಬಂದಿರುವುದಿಲ್ಲ. ಗ್ರಾಮದ ರೈತರಿಗೂ ಮಾಹಿತಿ ಇಲ್ಲ. ರೈತರು ಹೋಗಿ ಕೇಳಿದಾಗ ಗೊಬ್ಬರ ಬಂದಿಲ್ಲವೆಂದು ಬೇಕಾಬಿಟ್ಟಿ ಮಾತನಾಡುತ್ತಾರೆ. ಸುಮಾರು 2000ಕ್ಕಿಂತ ಹೆಚ್ಚು ಚೀಲ ಗೊಬ್ಬರವನ್ನು ಕಳ್ಳಸಂತೆಯಲ್ಲಿ ಮಾರಾಟ ಮಾಡಿರುತ್ತಾರೆ. ಇದೇ ತರಹ ಬೇರೆ ತಾಲೂಕು ಮತ್ತು ಗ್ರಾಮಗಳಲ್ಲಿ ರಸಗೊಬ್ಬರ ಕಳ್ಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಇದಕ್ಕೆ ಶಾಮೀಲಾಗಿರುವಂತಹ ಎಲ್ಲ ಅಧಿಕಾರಿಗಳಿಗೆ ಅಮಾನತ್ ಮಾಡಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು.
ಇತ್ತೀಚಿನ ದಿನಗಳಲ್ಲಿ ರೈತರು ರಸಗೊಬ್ಬರ ಚೀಲಗಳನ್ನು ಖರೀದಿ ಮಾಡಿದರೆ ಕಡ್ಡಾಯವಾಗಿ ಅದಕ್ಕೆ ಯಾವುದಾದರೂ ಒಂದು ಕಂಪನಿಯ ಕ್ರಿಮಿನಾಶಕ ಲಿಕ್ವಿಡ್ ಅನ್ನು ಕಡ್ಡಾಯವಾಗಿ ಖರೀದಿ ಮಾಡಬೇಕು ಎಂದು ಒತ್ತಾಯ ಮಾಡುತ್ತಿದ್ದಾರೆ. ಇಲ್ಲವಾದರೆ ರಸಗೊಬ್ಬರ ಚೀಲವನ್ನು ನೀಡುವುದಿಲ್ಲವೆಂದು ಹೇಳುತ್ತಿದ್ದಾರೆ ಎಂದು ಆರೋಪಿಸಿದರು.
ರಾಯಚೂರು ಜಿಲ್ಲಾ ಸಿರವಾರ ತಾಲೂಕಿನಲ್ಲಿ ಕಲ್ಲೂರು ಗ್ರಾಮದಲ್ಲಿ ಕಳಪೆ ಗೊಬ್ಬರದ್ದು ಫುಲ್ ಹಾವಳಿ ಸರ್. ಸುಮಾರು 79 ಟನ್ ಗೊಬ್ಬರವನ್ನು ಮಾರ್ಕೊಂಡಿದ್ದಾರೆ. ದಿನಾಂಕ 19ರಂದು 18 ಟನ್ ಬಂದಿತ್ತು, ದಿನಾಂಕ 24ಕ್ಕೆ 36 ಟನ್ ಬಂದಿತ್ತು, ದಿನಾಂಕ 4/7/2025ಕ್ಕೆ 25 ಟನ್, ಟೋಟಲ್ 79 ಟನ್ ಗೊಬ್ಬರ, ಸುಮಾರು 2000 ಚೀಲಗಳು ಗೊಬ್ಬರ ರೈತರಿಗೆ ಕೊಳ್ಳಾರ್ದ ಮಾರಾಟ ಮಾಡಿದ್ದಾರೆ. ಇದ್ರ ಬಗ್ಗೆ ನಾವು ದೂರು ಕೊಟ್ಟಿದ್ವಿ. ಸಹಕಾರಿ ಕೃಷಿ ನಿರ್ದೇಶಕರು ಬಂದು ಇದ್ರ ಬಗ್ಗೆ ತನಿಖೆ ಮಾಡಿ 3 ದಿನದಲ್ಲಿ ವರದಿ ಕೊಡ್ರಿ ಅಂತ ಗೋಡಂಬ ಅವ್ರ ಮೇಲೆ ಒಂದು ಪತ್ರ ಕೊಟ್ಟಿದ್ರು.
ರೈತರು ಕೊಡ್ಲಾರ್ದ ಯಾರಿಗೆ ಮಾರಾಟ ಮಾಡ್ತಾರೆ?
ಇವೆಲ್ಲ ಪ್ರೈವೇಟ್ ಗೊಬ್ಬರದ ಅಂಗಡಿಯವರಿಗೆ, ಖಾಸಗಿ ಫರ್ಟಿಲೈಸರ್ ಅವ್ರಿಗೆಲ್ಲ ಕಳಸ ಅಂತ ಮಾಡಿದ್ದಾರೆ. ಈಗ ರೈತರಿಗೆ ನೋಡಿದ್ರೆ ತುಂಬಾ ಕಷ್ಟಗಳಾಗ್ತಾ ಇದ್ದಾವೆ ಸರ್. ಈ ಈ ಈ ಮಾಧ್ಯಮದ ಮೂಲಕ ನಾವು ನಮ್ಮ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವ್ರಿಗೂ ಇದ್ರ ಬಗ್ಗೆ ಹೇಳ್ಬೇಕು, ಈ ಸುದ್ದಿಯನ್ನು ಮುಟ್ಟಿಸ್ಬೇಕಂತ ಇದೀವಿ. ಮತ್ತೆ ಜಿಲ್ಲಾಧಿಕಾರಿಗಳಿಗೂ ಇದ್ರ ಬಗ್ಗೆ ತಿಳಿಸ್ಬೇಕು. ಇವ್ರು ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ ಅವ್ರಿಗೆಲ್ಲರಿಗೂ ಅಮಾನತು ಮಾಡಬೇಕು. ಮತ್ತೆ ಇದರಲ್ಲಿ ಇದು ಯಾರು ಕಳಪೆ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಇದೇ ತರ ಆದ್ರೆ ರೈತರಿಗೆ ಬಹಳ ಮುಂದಿನ ದಿನಗಳಲ್ಲಿ ತುಂಬಾ ತೊಂದರೆ ಆಗುತ್ತೆ ಸರ್. ಅದು
ನಾವೇ
ಯಾಕಂದ್ರೆ ಸಂಘದ ಸದಸ್ಯರ ಗಮನಕ್ಕೆ
ಸಂಘದ ಸದಸ್ಯರು ಅದಾರ ಸರ್, ಬಂದಿದ್ದಾರೆ.
ಸದಸ್ಯರು ನಾವೇ ಒಂದದ್ದು ನಾಲ್ಕು ಐದು ಜನ ನಾವೇ ಸದಸ್ಯರು.
ಟೋಟಲ್ ಎಷ್ಟು ಜನ ಇದ್ದೀರಿ ಸದಸ್ಯರು?
ಸದಸ್ಯ
ಟೋಟಲ್ 12 ಜನ.
12 ಜನ ಟೋಟಲ್ ಸದಸ್ಯರು ಇದ್ದಾರೆ ಸರ್. ಇದರಲ್ಲಿ ಈಗ 5 ಜನ ಇಲ್ಲಿ ಬಂದಿದ್ದಾರೆ.
ಇನ್ನು ಉಳಿದವರು ಯಾರಿಗೂ ಮಾಹಿತಿ ಇಲ್ಲ ಅದು.
ಯಾರಿಗೂ ಮಾಹಿತಿ ಇಲ್ಲ.
ಯಾರಿಗೂ
ಓಕೆ, ನಿಮ್ಮ 4 ಜನಕ್ಕಿಲ್ಲ ಅಂದ್ರೆ ಅವ್ರಿಗೂ ಇಲ್ಲ.
ಅಧ್ಯಕ್ಷ ಮತ್ತು ಸೆಕ್ರೆಟರಿ ಇಬ್ಬರೇ ಕೂತ್ಕೊಂಡು ಕಳಸಂತ ಅಧ್ಯಕ್ಷ ಗುಂಡಪ್ಪಗೌಡ ಅಂತೇಳಿ, ಸೆಕ್ರೆಟರಿ ಶಿವನಗೌಡ ಅಂತೇಳಿ.
ಯಾರ ಅಧ್ಯಕ್ಷ ಹೆಸರೇನು?
ಒಬ್ಬ ಸದಸ್ಯರು ಮಾಹಿತಿ ಇರ್ಲಾರ್ದಂಗ ಕಳ್ಳಸಂತೆಯಲ್ಲಿ ಮಾರಾಟ ಮಾಡ್ಯಾರ ಅವರು.
ನಿಮ್ಗೆ ಯಾವಾಗ ಗೊತ್ತಾಯ್ತು ಇದು?
ಇದು ಏಡಿಯವ್ರು ಬಂದು ನಾವು ಏಡಿಯವ್ರಿಗೆ ಏಡಿ ಆಫೀಸಿಗೆ ಜೆ ಡಿ ಆಫೀಸಿಗೆ ಕೇಳಿದಾಗೆಲ್ಲ ನಿಮ್ಗೆ ಆಲ್ರೆಡಿ 4 ಗಾಡಿ ಕಳಿಸಿದ್ದೀವಿ ನಿಮಗೆ ಇದಕ್ಕಂತ ಹೇಳಿದ ಮೇಲೆ ನಾವು ಏಡಿ ಹತ್ರ ಹೋದ್ಮೇಲೆ ಅವ್ರು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಶೋಕಾಸ್ ನೋಟಿಸ್ ಕೊಟ್ಟಾರೆ. 3 ದಿನದೊಳಗಾಗಿ ನಾವು ರಿಪೋರ್ಟ್ ಕೊಡ್ಬೇಕಂತೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ ಆಲ್ರೆಡಿ ಅವರು. ಇದರಲ್ಲಿ ಯಾವುದೇ ರೀತಿ ಗೊಬ್ಬರ ಗೋದಾಮಿನಲ್ಲಿ ಗೊಬ್ಬರ ಇಲ್ಲ, ರಸೀದಿ ಇಲ್ಲ ಅಂತೇಳಿ ಅವರು ರಿಪೋರ್ಟ್ ಕೊಟ್ಟು ಹೋಗಿದ್ದಾರೆ.
ಶಿವನಗೌಡ ಎಲ್ಲಿ ಅವರು? ಇವರು
ಇವರು ಸೆಕ್ರೆಟರಿ ಭಾಳ ವರ್ಷದಿಂದ ಮಂದಕಲ್ ಅವರು, ಮಂದಕಲ್
ಮಸರಕಲ್ಲ.
ಮಂದಕಲ್.
ನಿಮ್ಮಲ್ಲಿ ಬಹಳ ವರ್ಷ ಆಯ್ತು ನಿಮ್ಮಲ್ಲೇ ಅದಾರಲ್ಲ ಇವರು.
ಇದಾದ್ಮೇಲೆ ಸರ್ ನಾವು ಮತ್ತೆ.
ಭಾಳ ವರ್ಷ ಆಯ್ತು ನಮ್ಮಲ್ಲಿ ಅದಾರೆ. ಆಮೇಲೆ ಅವರು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋದ್ರಿ. ಯಾರು ಏಡಿಯವರು ಬಂದು ಶೋಕಾಸ್ ನೋಟಿಸ್ ಕೊಟ್ಟೋಗಿದ್ದಾರೆ. ಇನ್ನ ಇದ್ರಾಗ ಉತ್ತರ ಇಲ್ಲ, ಅವ್ರ ಕೈಗೆ ಸಿಗ್ತಾ ಇಲ್ಲ. ಆಮ್ಯಾಗ ಇದು ಇಬ್ಬರು ಸ್ಯಾಂಡ್ಲೆ ಕಂಪ್ಲೀಟ್ ಎಲ್ಲ ಮಾರ್ಕೊಂತಿದ್ದಾರೆ. ಅವ್ರು ಕೇಳಕ್ ಹೋದ್ರೆ ಇದು ಮಾಡ್ತಾರೆ, ನೀವೇನು ಮಾಡ್ರಿ ಮಾಡ್ರಿ ಅಂತಾರೆ. ಅವರೊಂದು ರಾಜಕಾರಣ ಪ್ರೇರಿತವಾಗಿ ಮಾಡ್ಯಾರ.
ಈ ಸಂದರ್ಭದಲ್ಲಿ ಜನಾರ್ದನ್ ಗೌಡ, ಕಿಶನ್ ರಾವ್, ಅರುಣ್ ಕುಮಾರ್ ಸೇರಿದಂತೆ ಇತರರಿದ್ದರು.